Hello friends, welcome back to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹೊಸ ವರ್ಷ ಬಂತು ಅಂದರೆ ಹಬ್ಬಗಳ ಶಾಲೆ ಶುರುವಾಗುತ್ತೆ. ಹಾಗೆಯೇ ವರ್ಷದ ಮೊದಲನೇ ಹಬ್ಬ ಅಂದರೆ ನಮ್ಮ ಸಂಕ್ರಾಂತಿ ಹಬ್ಬ. ಸೊ ನಮ್ಮನೇಲೂ ಕೂಡ ಸಂಕ್ರಾಂತಿ ಹಬ್ಬದ ಪ್ರಿಪ್ರೇಷನ್ ಎಲ್ಲ ಶುರು ಆಗಿದೆ. ಇವತ್ತು ನಾವು ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಶಾಪಿಂಗ್ ಮಾಡೋಣ ಅಂತ ಮಾರ್ಕೆಟಲ್ಲಿ ಹೋದರೆ ಫುಲ್ಲು ರಶ್. ಜನನ ನೋಡಿ ಶಾಕ್ ಆಯಿತು. ಇನ್ನೂ 2 ಡೇಸ್ ಇದೆ ಹಬ್ಬಕ್ಕೆ, ಆದರೂ ಕೂಡ ತುಂಬ ರಶ್ ಇತ್ತು. ಮಾರ್ಕೆಟ್ ಒಳಗಡೆ ಹೋಗ್ತಿದ್ದಂಗೆ ಫುಲ್ ಕಬ್ಬು, ಎಲ್ಲ ಕಡೆನೂ ಯಾವ ಕಡೆ ನೋಡಿದ್ರು ಕಬ್ಬು. ಸಂಕ್ರಾಂತಿ ಹಬ್ಬದ ವಿಶೇಷತೆಯೇ ಕಬ್ಬು. ಸೊ ಸುತ್ತಮುತ್ತ ಕಬ್ಬುಗಳೇ ಕಾಣ್ತಾ ಇದ್ವು. ಹಾಗೆ ಈ ಹಬ್ಬದ ಸ್ಪೆಷಾಲಿಟಿ ಏನಂದರೆ ಎಲ್ಲ ತರಕಾರಿ ಹಾಕಿ ಅಡುಗೆ ಮಾಡ್ತಾರೆ. ಸೊ ತರಕಾರಿಗಳಂತೂ ತುಂಬ ವೆರೈಟೀಸಾಗಿ ಇಟ್ಟಿದ್ರು, ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ಜೊತೆಗೆ ಕಡಲೆಕಾಯಿ, ಅವರೆಕಾಳು, ಈ ಹಬ್ಬದ ಏನೇನು ವಿಶೇಷತೆ ಇತ್ತೋ ಎಲ್ಲ ಥರದ್ದು ತರಕಾರಿ ಸೊಪ್ಪುಗಳನ್ನ ಇಲ್ಲಿ ತುಂಬ ಚೆನ್ನಾಗಿಟ್ಟಿದ್ರು. ಸೊ ನಾವು ಏನೇನು ಬೇಕು ಎಲ್ಲನೂ ಬೈ ಮಾಡ್ಕೊಂಡು ಬಂದ್ವಿ. ತೊಗೊಳೋದ್ಕಿಂತ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ನಾರ್ಮಲ್ ಡೇಸ್ಗಿಂತ ತುಂಬಾ ಚೆನ್ನಾಗಿತ್ತು ಇವತ್ತು ಮಾರ್ಕೆಟು. ತುಂಬ ರಶ್ ಇದ್ದರು. ನಾವು ಎಲ್ಲ ಪರ್ಚೇಸ್ ಮಾಡಿಕೊಂಡು ಹೂವು, ಹಣ್ಣು, ತರಕಾರಿ ಏನೇನು ಬೇಕೆಲ್ಲ ಪರ್ಚೇಸ್ ಮಾಡಿಕೊಂಡು ಎಲ್ಲ ನೋಡಿಕೊಂಡು ಕೊನೆಗೆ ಮನೆಗೆ ಬಂದ್ವಿ. ಮನೆಗೆ ಬಂತು ಅಂದರೆ ಸುಮ್ಮನೆ ಬಿಡ್ತಾರಾ? ಎಳ್ಳು ಬೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತ ಅದನ್ನು ಕೂಡ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ಇಲ್ಲಿ ಬೆಲ್ಲ ಮತ್ತು ಕೊಬ್ಬರಿನ ಕಟ್ ಮಾಡಿಟ್ಟಿದ್ದಾರೆ. ಕೊಬ್ಬರಿ ಬೆಲ್ಲ ಅಂದರೆ ಎಳ್ಳು ಬೆಲ್ಲ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಇಲ್ಲಿ. ಎಳ್ಳು ಬೆಲ್ಲ ನಾವು ಮನೇಲೇ ರೆಗ್ಯುಲರಾಗಿ ನಾವು ಯಾವಾಗಲೂ ವರ್ಷ ವರ್ಷವೂ ಮನೇಲೇ ರೆಡಿ ಮಾಡ್ಕೊತೀವಿ, ಪ್ಯಾಕೆಟೆಲ್ಲ ಏನೂ ತರಲ್ಲ. ಸೊ ಎಳ್ಳು ಬೆಲ್ಲ, ಕೊಬ್ಬರಿ, ಕಡಲೆಕಾಯಿ ಬೀಜ ಎಲ್ಲನೂ ಮನೆಯಲ್ಲೇ ತಂದು ಮನೆಯಲ್ಲೇ ಪ್ರಿಪ್ರೇಷನ್ನ ಮಾಡ್ಕೋತೀವಿ ನಾವು ಎಳ್ಳು ಬೆಲ್ಲನ. ಹಸಿ ಕಡಲೆಕಾಯಿ ಬೀಜ ಇದೆ, ಅದನ್ನು ಹುರಿದು ರೆಡಿ ಮಾಡ್ಕೋತಾ ಇದ್ದಾರೆ ಇಲ್ಲಿ. ನಮ್ಮಮ್ಮ ಕಡಲೆಕಾಯಿ ಬೀಜ ಹುರಿತಾ ಇದ್ದಾರೆ. ಅದು ಕಡಲೆಕಾಯಿ ಬೀಜ ಹುರಿದು ಸಿಪ್ಪೆ ಎಲ್ಲ ತೆಗಿಬೇಕಲ್ಲ, ಸೊ ಹಾಗೆ ಬರೋದಿಲ್ಲ ಅಂತ ಸ್ವಲ್ಪ ಬಿಸಿ ಮಾಡಿ
ಹೆಂಗೆ ಹುರ್ಕೋಬೇಕಮ್ಮ ಇದನ್ನ? ಹೆಂಗೆ ಹುರ್ಕೋಬೇಕು?
ಕಡಲೆಕಾಯಿ ಬೀಜನ ಹುರಿದು ರೆಡಿ ಮಾಡ್ಕೋತಾ ಇದ್ದಾರೆ.
ಹೇಗೆ ಹೆಂಗೆ ಹೆಂಗ್ ಹುರ್ಕೋಬೇಕು?
ಕೊನೆಗೆ ಎಲ್ಲ ರೆಡಿ ಆಗುತ್ತೆ. ಇವತ್ತಿನ ನಮ್ಮ ವ್ಲಾಗ್ ಕೂಡ ಮುಗಿಯುತ್ತೆ. ಏನೇ ಆಗಲಿ ಹಬ್ಬಗಳು ಬಂತು ಅಂದರೆ ಹೆವಿ ರಿಸ್ಕು. ಹೊರಗೆ ಹೋಗೋದ್ರಿಂದ ಹಿಡಿದು ಮನೆಯಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸನೇ ಮಾಡೋದಾಗಿದೆ. ಸೊ ಕಬ್ಬು ತಗೊಂಡು ಎಳ್ಳು ಮಾಡಿಕೊಂಡು ಕೊಬ್ಬರಿ ಬೆಲ್ಲ ರೆಡಿ ಮಾಡಿಕೊಂಡು ಇವತ್ತಿನ ವ್ಲಾಗ್ನ ನಾವು ಮುಗಿಸ್ತಾ ಇದ್ದೀವಿ. ನನ್ನ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. Thank you so much.